ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ನಾವು 2.20 ಹೇಳ್ತಾ ಇದ್ದೀವಿ.
2,20,000.
ಹಾಂ, ಅಲ್ಲೂ ನಾಲ್ಕು ನಾಲ್ಕಲ್ಲು
ಹಲ್ಲು? ಹೌದಲ್ಲ? ಹ್ಞೂ ಹ್ಞೂ. ಎಲ್ಲ ಓರೆಗಳ?
ಹೋರಿಗಳು ಎರಡು.
ಹ್ಞೂ ಹ್ಞೂ ಹ್ಞೂ. ಬೇಸಾಯ ಮಾಡಿದ್ದೀರಾ?
ಬೇಸಾಯ ಮಾಡಿದ್ವಿ.
ಹಾಂ. ಯಾವ ಯಜಮಾನ್ರೆ?
ನೆಲಮಂಗ್ಲ ತಾವು ಬಾವಿಕೆರೆ,
ಹೌದಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಬೆಂಗಳೂರು ಜರ್ಮಂಗಲದಲ್ಲಿ ನೆಲಮಂಗ್ಲ ತಾಲೂಕು.
ಹ್ಞೂ. ಯಾವಾಗ ಬಂದ್ರಿ ಸಂತೆಗೆ, ಜಾತ್ರೆಗೆ?
ನಾವು ನಿನ್ನೆ ಬಂದವು.
ನಿನ್ನೆ ಬಂದ್ರಾ?
ಹಾಂ,
ಬೇರೆ ಬೇರೆ ಜಾತ್ರೆಗೆಲ್ಲ ಹೋಗ್ತೀರಾ?
ಇಲ್ಲ, ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹೌದಾ? ಹ್ಞೂ ಹ್ಞೂ.
ಹಾಂ ಹಾಂ,
ಚೆನ್ನಾಗಿದಾವ್ರಿ. ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು ಇದು.
ಈ ಗಿರಾಕಿ ಕಮ್ಮಿ ಸರ್.
ಹಾಂ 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 ಹಾಂ. ರೇಟ್ಗಳಿಗೆ ಇಟ್ಬೇಕು ಅಲ್ವಾ?
ರೈಟ್ಗಳು ಬಿಟ್ಟಬೇಕು.
ಹ್ಞೂ. ಚೆನ್ನಾಗಿದಾವ್ರಿ.
ಹಾಂ, ಸರಿ ಆಯ್ತು.
ಏ ಫೈನ್. ನಡೀರಿ ಹಂಗೆ ರೀ, ಒಂದು ಫೋಟೋ ತೊಗೊಳ್ತೀನಿ.
ನಿನ್ನ ಕೈಲಿ ಎಷ್ಟು ಕೋಟಿ ಜನಕ್ಕೆ ಎಷ್ಟು ಹೆಂಗೆ ಕೊಡ್ಬೋದಲ್ಲ?
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ ಇವು?
ಯಾವ? 1.80.
1,80,000. ಇವು ಒಂದು ಸಿಂಗಲ್?
ಏ ಅವೇ ಜೊತೆ
ಜೋಡಿ.
ಇವು ಜೋಡಿನಾ? ಇವು 1.70, 1.80.
ಅವು 1.70.
ಹ್ಞೂ. ಅಲ್ಲೂ?
ಅಲ್ಲ, ಎರಡಲ್ಲೂ ಅವೆಲ್ಲ ಇಲ್ಲ.
ಹ್ಞೂ ಹ್ಞೂ. ಇವು
ಅವು 1.80.
1.70? ಹ್ಞೂ ಹ್ಞೂ. ಯಾವ ಊರು ಗೌಡ್ರೆ?
ನೆಲಮಂಗಲ ಹತ್ರ ಬೊಮ್ಮನಹಳ್ಳಿ.
ಬೊಮ್ಮನ ತಾಲೂಕು?
ನೆಲಮಂಗಲ.
ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹ್ಞೂ ಹ್ಞೂ. ಮನೆ ಮುಂದೆ ಹಳ್ಳಿಕಾರ ಹಸ ಇರುತ್ತಲ್ಲವ? ಹಳ್ಳಿಕಾರ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಒಂದು ನಾಟಿ ಹಸ ಇದ್ದರೆ ಹಳ್ಳಿಕಾರ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ? ಹ್ಞೂ.
ನಾಟಿ ಹಸುನು ಇರಬೇಕು, ಓರಿನೂ ಇರಬೇಕು.
ಹಾಂ, ಅದೇ ಅದೇ ಹೇಳಿದ್ದು.
ಒಂದೇ ಮಡಿಕೊಂಡ್ರೆ ಆಗಲ್ಲ.
ಅಲ್ಲ, ಹೇಳಿದ್ದು ಹಸ ಅನ್ನೋದು ಒಂದು ಸಂತತಿ ಉತ್ಪತ್ತಿ ಆಗುತ್ತಲ್ವಾ? ಹಂಗಾಗಿ ಒಂದು ಸಂತತಿ ತೊಗೊಂಡು ಹೋಗ್ಬೇಕು ಅಲ್ವಾ? ಇವರಲ್ಲಿ ಕಡೆ ರಘು ಪಟೇಲ್ ಅಂತ ಕಡಿಗರೆ ಅವರು ಮೇಲಿರ್ತಾರೆ.
ಅವರೆಲ್ಲ ಮ್ಯಾಗಡಿಗಿರ್ತಾರೆ.
ಹ್ಞೂ ಹ್ಞೂ.
ನಿಮಗೆ ಸಿಕ್ತು ಸ್ವಾಮಿ ಸೀರಿಯಲ್ ಏನಾದ್ರು
ಅಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ.
ಈಗ ಅವನ ಜೊತೆ ಆಡ್ಕೊಳ್ಳಿ.
ಬಂದರು magadi ಜಾತ್ರೆ ಒಳಗೆ ಬಂದು ಭಾಳ ಆನಂದದಿಂದ ಜನಸಂಖ್ಯೆನ ನೋಡಿಕೊಂಡು, ರಾಸುಗಳನ್ನ ನೋಡಿಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಲ್ವಾ?
ಹಾಂ, ಅವ್ರಿಗೂ ಸುಸ್ವಾಗತ.
ಆಗಲಿ ಆಗಲಿ. ಖಂಡಿತ
ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಮಾತಾಡೋಕ್ಕೆ ಅವಕಾಶ ಇಲ್ಲ.
ಖಂಡಿತ ಖಂಡಿತ. ಹ್ಞೂ ಹ್ಞೂ.
ನಾನಿನ್ನು ದನಿನ ವ್ಯಾಪಾರ ಮಾಡಬೇಕು, ನಾನು ಬರ್ತೀನಿ, ಬಾಯ್.
ಖಂಡಿತ. ಒಳ್ಳೇದಾಗಲಿ, ಒಳ್ಳೇದಾಗಲಿ, ಬಾಯ್, ಒಳ್ಳೇದಾಗಲಿ.
ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
320.
320. ಸಿಂಗಲ್ಲ?
ಇದು ಹಾಂ, ಇದ್ರ ಜೊತೆ.
ಇದು ಎರಡು ಸೇರಿ. ಹ್ಞೂ. ಅಲ್ಲೂ ಎರಡಲ್ಲ.
ಅಲ್ಲೂ ಎರಡೆರಡಲ್ಲು.
ಹ್ಞೂ. ಯಾವ್ರಿಗೆ ಗೌಡ್ರೆ?
ನೆಲಮಂಗಲ, ನರಸೀಪುರ.
ನೆಲಮಂಗಲ. ಓಹೋ, ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ,
ಹ್ಞೂ ಹ್ಞೂ.
ಬೆಂಗಳೂರು ಉತ್ತರ ತಾಲೂಕು.
ಉತ್ತರನಾ?
ಹಾಂ, ನೆಲಮಂಗಲ ಅಲ್ಲ, ಪಕ್ಕ ದಾಸನಪುರ ಹೋಬ್ಳಿ.
ಬೆಂಗಳೂರು ಉತ್ತರ ತಾಲೂಕು. ಹ್ಞೂ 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 ಹ್ಞೂ. ನೆಲಮಂಗಲದವರೊಬ್ಬರು ಇವ್ರು ಬರೋರಲ್ಲ, ಯಾರೋ ಶ್ರೀಧರ ಅಂತ ಹುಡುಗ ಬರೋನು.
ಹಾಂ ಹಾಂ ಹಾಂ, ರೈತರು ಸೀದಾರ ಮಾಚನಾಯಕನಹಳ್ಳಿ.
ಹಾಂ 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 ಹಾಂ, ಎಲ್ಲ ಕಡೆ ಬರೋರು.
ಹಾಂ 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 ಹಾಂ, ಅವೇನು ದಾಳಂಬ್ರೆ ಹಾಕಿದ್ರು.
ಹ್ಞೂ ಹ್ಞೂ, ಬರೋರವರು ನಮ್ಮ ಕಡೆ ಎಲ್ಲ ಕಡೆ ಸಂತೆ ಮತ್ತು ಜಾತ್ರೆ ಸಿಗೋರವರು.
ಹಾಂ, ಕುರಿನೂ ಸಾಕವ್ರೆ ಅವರು.
ಹಾಂ ಹಾಂ ಹಾಂ, ಅಲ್ಲಿಂದ ಚೇಂಜ್ ಆದ್ರು ಅವರು.
ಕುರಿ ಕುರಿ ಕುರಿ. ಹಾಂ
ಕುರಿ ಬಿಟ್ಟೀಗ ದನಗಳಿಗೆ ಬಂದರು ಈಗ ಅವರು.
ಹಾಂ, ಸಾಕ್ಬಿಡು.
ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ಹಾಂ,
ಎಷ್ಟು ಜೊತೆ?
ಇವೆರಡು ಜೊತೆ.
ಅಷ್ಟೇನಾ? ಇದೆಷ್ಟು?
ಅವು 2.90.
2.90. 2.90, 3.25.
ಹಾಂ,
ಹ್ಞೂ,
ಅವೆಲ್ಲ ಹಾಕಿಲ್ಲ, ಹಾಲಲ್ಲು.
ಅಲ್ಲ ಹಾಕಿಲ್ವಾ? ಹ್ಞೂ ಹ್ಞೂ, ಚೆನ್ನಾಗಿದ್ದಾವೆ.
ಹ್ಞೂ, ಹರೀಶು, ಇದೊಂಚೂರು ಅಗಲ ಮಾಡು. ಇರಲೇ ಇಲ್ರೇ?
ನಿನ್ನ ನಾಳೆ ನಾಡ್ದವ್ರು ಇರುತ್ತಾ ಹೆಂಗೆ?
ಹಾಂ, ನಾಳೆ ನಾಡ್ದಿರುತ್ತೆ.
ಹ್ಞೂ, ಗುರುವಾರ ಶುಕ್ರವಾರ.
ಹಾಂ,
ಹ್ಞೂ, ಯಡಿಯೂರಿಗೆ ಹೋಗಲ್ವಾ?
ಇದು ಇಲ್ಲಿದ್ದೀವಲ್ಲ, ಯಡೂರು ನಡೀತಾ ಇದ್ದೀವಲ್ಲ.
ಹಾಂ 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 ಹಾಂ. ಅದಕ್ಕೆ ನಾವು ನಾಳೆ ಹೋಗ್ಬೇಕು ಅಂತಿದ್ದೀವಿ, ನೋಡೋಣ ಯಡಿಯೂರಿಗೆ.
ಹಾಂ, ಪ್ರಶ್ನರ ಸರ್ ನೀವು?
ಹ್ಞೂ, ಅಲ್ಲ, ಯೂಟ್ಯೂಬ್ ಚಾನಲ್.
ಯೂಟ್ಯೂಬಾ? ಹಾಂ ಹಾಂ, ನಮ್ಮದು ನರಸೀಪುರ, ಬೆಂಗಳೂರು ಉತ್ತರ ತಾಲೂಕು.
ಹ್ಞೂ ಹ್ಞೂ ಹ್ಞೂ. ಹೌದಾ? ಹಾಂ, ಹ್ಞೂ, ಆಯ್ತು ಆಯ್ತು.
ಹಾಂ, ಓಕೆ.